ಹುಡ್ಗಿರ್ ಕಂಡ್ರೆ ಸಾಕು ಜೊಲ್ಸುರ್ಕ ಹೆಂಗ್ ನಿಲ್ಸಾನೆ.
ಈ ತರ ಒಂದು ಸಾಮಾಜಿಕ ಏ ಬಾಯಿ ಮುಚ್ಚದೇಪ, ಹೊಡಿತೀನಿ ನಿನಗೆ.
CDM ಅಂತಾರ ಅದನ್ನ. ಇರುವಿಕೆ ಅಣ್ಣ, ನೀನ್ ವೈಟ್ ಕಾಣಿಸ್ತಿಲ್ಲ, ವೈಟ್ ಮಾಡ್ತೀನಿ ನಾನು ನಿನ್ನ.
ಕೀ ಎಲ್ಲ ಸರಿ ಮಾಡ್ಕೊಟ್ಟಿದ್ದೆ ನಾನು, thank you.
ಪಾಪಚ್ಚೆ ಅವರೇ ಸಜೆಷನ್ ಕೊಟ್ಟಿದ್ದು ಅಲ್ಲಿ ಲಾಸ್ಟ್ ಅಲ್ಲಿ ಇರೋರು.
ಹೇಳಿ ಹಂಗೆ. ಈಗ ಸದ್ಯಕ್ಕೆ ಬ್ಯಾಂಕ್ ಹೋಗ್ತಾ ಇದೀವಿ.
ಲೋ ಬ್ಯಾಂಕ್ ಅಲ್ಲ ಕಣೋ, ATM.
ATM, S, of course. ರಾಜ್ಯದ ಒಂದು
ಕಪ್ಪು ಚುಕ್ಕಿ.
ಕಪ್ಪು ಚುಕ್ಕಿಯಾಗಿದ್ಕೊಂಡು.
Hello guys, welcome back to my YouTube channel. ಯಾರು ಇದು ಹೆಲ್ಮೆಟ್ ಹಾಕೊಂಡು ಹೆಂಗ್ ನಿಂತವ್ರೆ ಅಂತ ಅನ್ಕೋಬೇಡಿ. ಹೆಲ್ಮೆಟ್ ತೆಗಿಯಮ್ಮ ನಮ್ಮಮ್ಮ. ಇವಾಗ ಇನ್ನೂ ಭಯ ಆಯ್ತವ್ರೆ ಅವರು ನೀನ್ ಹೆಲ್ಮೆಟ್ ತೆಗ್ದಿರೋದ್ರಿಂದ. ಅಲ್ಲಿ ಹಿಂದೆ ನಿಂತವ್ರೆ ನೋಡಿ ಕೋಡಂಗಿ ನಮ್ಮ ಅಣ್ಣ. ವಿಕೇಣ, ಹಾಯ್.
ಹಾಯ್.
ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಿರೋದು ಅಂದ್ರೆ, ಸುಮ್ನೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇದೀವಿ. ನಮ್ಮ ಮಮ್ಮಿ ಮತ್ತೆ ನಮ್ಮ ಅಣ್ಣವರು ಊರ್ಗ್ ಹೋಗಿದ್ರು, ಅಲ್ಲಿಂದ ನನ್ನ ಪಿಕ್ ಮಾಡಕ್ಕೆ ಅಂತ ದಡ್ಗಳಿಗೆ ಬಂದಿದ್ರು. ಹಂಗೆ KFC ತಿನ್ಬೇಕು ಅಂತ ಅನ್ನಿಸ್ತಾ, ಅದಕ್ಕೆ
ಏನ್ ಆತರ ಏನ್ ಅನ್ಸಿರ್ಲಿಲ್ಲ. ಬ್ಲಾಕ್ ಮೇಲ್ ಮಾಡ್ಬಿಟ್ಟು ಮಮ್ಮಿ ಹತ್ರ ತಗಸ್ಕೋತಾಳೆ. ನಮ್ಮ ಮಮ್ಮಿ ಸ್ವಲ್ಪ ಅಮಾಯಕಿ ಇದಾರೆ. ಯಾಕಂದ್ರೆ ಏನ್ ಹೇಳಿದ್ರು ಪಾಪ ಹ್ಞೂ ಅಂತ ಅನ್ಬಿಟ್ಟು ಸುಮ್ನೆ ಆಗ್ಬಿಡ್ತಾರೆ. ಪಾಪ ಸುಮ್ನೆ ಈ ಮಕ್ಳು, ಇಂಥ ಮಕ್ಳನ್ನ ಎತ್ಬಿಟ್ಟು ಎಲ್ಲಿಂದ ಸಾರ್, ಎಲ್ಲಿಂದ ಆಯ್ತದೆ, ಏನು ಉಳ್ಸಲ್ಲ. ಈ ತರ
ನನ್ ನೋಡಿದ್ರೆ ಯಾರಿಗಾರು ಬ್ಲಾಕ್ ಮೇಲ್ ಮಾಡ್ತೀನಿ ಅಂತ ಅನ್ನಿಸ್ತೀನ?
ಮಾಡಿದ್ದಾರೆ.
ಎಷ್ಟು ಇನ್ನೋಸೆಂಟ್ ತರ ಇದೀನಿ ನಾನು.
ಒಳ್ಳೆಯ ಮುಖವಾಡ ಹಾಕೊಂಡು ಈ ತರ ಇದ್ ಮಾಡ್ಕೊಂಡಿರೋದಷ್ಟೇ ಇವ್ರು. ನಡೀರಿ, ಬಾ ಮಮ್ಮಿ, ನಾವು ತಿನ್ನೋಣ ಬಾ.
ನಾನು ನನ್ನ ಬಿಟ್ಟು ಹೋಯ್ತಿದ್ದೀರ? ಬರೀ ಇವ್ರಿಬ್ರು ಯಾವಾಗ್ಲೂ ಹಿಂಗೇನೆ. ನಡಿ, ಕುವೆಂಪು ನಗರಲ್ಲಿರೋ KFC. ನನ್ ಬಿಟ್ಬಿಟ್ಟು ಯಾವಾಗ್ಲೂ ಇವ್ರಿಬ್ಬಿಬ್ರೆ ಓಡಾಡ್ತಾರೆ. ಥೂ. ಏ ವಿಕಿರಣ, ಹೆಲ್ಮೆಟ್ ಎಲ್ಲ ಲೋ ಬೇಡ ಕಣೋ. ಬೇಗ ಕಂಪ್ನಿದು ಎಲ್ಲಾದ್ರಲ್ಲೂ ಬರೀ ಹಿಂಗ್ ಕೈ ಮುಕ್ಕ ನಿಂತ್ಕೊಳ್ಳೋದೇ ಆಯ್ತು ನಮ್ಮ ಅಣ್ಣ. ಎಲ್ಲೋದ್ರು ಇವನು ಬರೀ ಅವ್ನ ಕೂದಲು ವಿಷಯನೇ ನೋಡ್ಕೊತಾನೆ. Hair style, hair, beauty, heavy beauty conscious ನಮ್ಮ ಅಣ್ಣ. ಹುಡುಗಿರ್ಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಅವನ್ ಮಾತ್ರ ಯಾವಾಗಲೂ ಹಿಂಗೆ ಹೋಗೋಗಿದ್ ಕಡೆ ಎಲ್ಲ ಮಿರರ್ ಎಲ್ಲಿ ಸಿಗುತ್ತೋ ಗ್ಯಾಪಲ್ಲೇ ನೋಡ್ಕೊಂಡು ಹೇರ್ ಸ್ಟೈಲ್ ಎಲ್ಲ ಸರಿ ಮಾಡ್ಕೊಂಡು ಬಂದ್ಬಿಡ್ತಾನೆ.
ಅರ್ಧ ಕೆಜಿ ಮಟನ್ ಹಾಕಿ.
ಅರ್ಧ ಕೆಜಿ ಮಟನ್ KFC ಬಂದ್ಬಿಟ್ಟು ಮಟನ್ ಯಾರು ಕೊಡ್ತಾರ ವಿಕಿರಣ?
ಗುರು, ನಾನು ಎಷ್ಟು ಚೆನ್ನಾಗಿದ್ದೀನಿ, ಚೆನ್ನಾಗ್ ಬಿಟ್ಬಿಟ್ಟೆ ಕಣೋ ನಾನು. ಆದ್ರೂ ಅಯ್ಯೋ,
ಥೂ, ಆ್ಯಕ್ಚುಲಿ ನೀನ್ ಚೆನ್ನಾಗಿ ಕಾಣಿಸ್ತಾ ಇರೋದು ಕಟ್ಟಿಂಗ್ ಮಾಡಿಸಿರೋದ್ರಿಂದ, ಅದು ಬಿಟ್ಟು ಬೇರೆ ಯಾವ ಉದ್ದೇಶದಿಂದನೂ ನೀನ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ನೀನ್ ಚೆನ್ನಾಗಿದ್ಯಾ?
ನಾನು ಚೆನ್ನಾಗೇ ಇದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. Self satisfaction is more important ವಿಕಿರಣ.
ಬೇಗ ಹೇಳಪ್ಪ.
ಸುಮ್ ಕುತ್ಕೋ.
ಓ, ಏನಕ್ಕೆ ಮನೆಗೆ ಹೋಗ್ಬೇಕಾ?
ಅಡುಗೆ ಮಾಡ್ಬೇಕು ಮನೆಗೆ ಹೋಗಿ.
ಛೇ ಪಾಪ.
ಸರ್, 100 ರೂಪಾಯಿ ಚಿಕನ್ ಹಾಕಿ.
100 ರೂಪಾಯಿ ಚಿಕನ್ ಕೊಡಿ, ಎತ್ಕೊಂಡ್ ಮನೆಗೆ ಹೋಯ್ತೀವಿ. ಮನೇಲೆ KFC ಮಾಡ್ಕೊ ತಿಂತೀವಿ.
ಅಷ್ಟೇ ಏನಂತ ಅಲ್ಲೇ ಬರ್ತೀರಾ?
ಅಲ್ಲೇ ಮಾಡ್ಬೇಕಾ?
Okay, thank you sir.
ಏನ್ ತಕೋತಿ ಅಂತ.
Minimum
ವಿಕಿರಣ ಆಲ್ ಇನ್ ಒನ್ ತಗೋಬಿಡು.
5 peri peri leg piece ಅಲ್ಲಿ ಇದು ಲೆಗ್ ಪೀಸ್ ಅಲ್ಲಿ ನಾನು ನಮ್ಮ ಇದು ಏನಕ್ಕೆ ಅದು ಜ್ಯೂಸ್ ಎಲ್ಲ ಬರ್ತದೆ?
ಹಾ,
ಜ್ಯೂಸ್ ಏನಕ್ಕೆ ನಮಗೆ? ಹಾಂ, ಅದು ತಗೋತಾ ಇರೋದು.
ಸ್ಕ್ರೋಲ್ ಮಾಡು.
279 ಇದು 8 ಪೀಸ್ ಬೋನ್ಲೆಸ್ ಇದು.
ಇಲ್ಲ, ಬೋನ್ಲೆಸ್ ತಗೋ, ಚೆನ್ನಾಗಿರುತ್ತೆ.
ಅದು ಏನು ಕೊಡ್ತಾರೆ ಅಂತ ಯಾರಾದ್ರೂ ತಗೊಳ್ಳೋದು.
ನಂಗಿಷ್ಟ ಬೋನ್ಲೆಸ್.
ಇದು ಚೆನ್ನಾಗಿತ್ತಾ?
ನೀನ್ ಇಲ್ಲಂದ್ರೆ 4 ಪೀಸ್ ಹಾಟ್.
ಇಂಥ ಅವಿವೇಕಿಗಳನ್ನ ಕರ್ಕೊಂಡ್ಬಂದ್ಬಿಟ್ಟು ನಾವು
ಏ ಅದು ತಗೋ, ಇಲ್ಲ 4 piece hot and crispy.
ಇದು ಚೆನ್ನಾಗಿರುತ್ತಾ?
ಹಾ ಹಾ,
ಚೆನ್ನಾಗಿರ್ಲಿಲ್ಲ ಅಂದ್ರೆ ಮಗ ನಿನ್ ಬೆನ್ನಿಗೆ ಹೊಡಿತೀವಿ ಅಂದ್ರೆ ನಾವು.
ಪ್ಲಸ್ ಮಾಡು ಒಂದು ಪಾಪ್ಕಾರ್ನ್ ನಂಗೆ
ಯಾಕೆ
ಬೇಕು, ನಾನು ಅದೇ ತಿನ್ನೋದು. ಲೇ ಅದೆಲ್ಲ ಮೈನಸ್ಸು.
ಎರಡು ಐಟಮ್ ಬೇಕಾ ನಾವು? ಹಾಂ
ಇಲ್ಲಿ ಕಂಟಿನ್ಯೂ ಕೊಡು.
ಕಂಟಿನ್ಯೂ ಹೋಗು.
ಹಾಂ, let's topic.
ಹಾ, continue.
ಏ no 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 no,
C, ನಮ್ಮಮ್ಮನೇ ಎಷ್ಟು ಚೆನ್ನಾಗಿ ಹಾ, ಆ್ಯಡ್ ಟು ಕಾರ್ಟ್ಗೆ ಹೋಗು.
add ಕಾರ್ಡ್ಗೆ ಹೋಗ್ಲಾ? ಆ್ಯಡ್ ಕಾರ್ಡ್ಗೆ ಹೋಗ್ಬಿಟ್ಟು ಇನ್ನೊಂದು ಏನಾರ ಮಾಡ್ಬೇಕಾ?
ಹೌದು, ನಮ್ಮಮ್ಮನೇ ಚೆನ್ನಾಗಿ ಹೇಳ್ಕೊಡ್ತಾರೆ, ಇವನ್ಗೇನು ಗೊತ್ತಿಲ್ಲ ದಡ್ಡ ಇವನು.
ನಾನು
ಸ್ಕ್ರೋಲ್ ಮಾಡು, ಅಲ್ಲೇ ಅಲ್ಲೇ ಇದೆ ನೋಡು, ಯಾವುದೋ ಪಾಪ್ಕಾರ್ನ್ ಆಪ್ಷನು.
ಹೇಳಲ್ಲ. ಎಲ್ಲೈತೆ? ಅಕೌಂಟ್ ಮಾತಾಡೋದು ಎಲ್ಲೈತೆ ಅಂತ.
ಸ್ಕ್ರೋಲ್ ಮಾಡು, don't waste your time.
ಇಲ್ಲ, ಅದು ಚಿಕನ್ ಹಾಕಿರೋದು ನೋಡು.
ಸೈಡ್ಸಿಗೆ ಹೋಗು.
ಪಾಪ್ಕಾರ್ನ್ ಚಿಕನ್ ಅದಲ್ಲ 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 ಅದಲ್ಲ.
ಇಂಡಿಯನ್ ಪಾಪ್ಕಾರ್ನು ಲಾರ್ಜ್
ಹಾ, ಲೋ, ನಂಗೆ ರೆಗ್ಯುಲರ್ ಸಾಕು.
ರೆಗ್ಯುಲರ್.
ಹಾ, ನಾನು ಒಬ್ಳೆ ತಿನ್ನೋದು, ಬೇರೆ ಯಾರು ಬೇಡ ಅಷ್ಟೇ.
ನೀನೊಬ್ಬ ತಿಂತೀಯಾ? ನಾಲ್ಕು ಶೇರ್ ಒಂದು ಐಟಮ್
ಹಾ, go to cart,
ಅದೆಲ್ಲ ಗೊತ್ತಾಗುತ್ತೆ ನಿನಗೆ.
confirm order.
ಏ ಪಾಪ, ಅಳ್ಬೇಡ ಅಳ್ಬೇಡ ಕಣಮ್ಮ, ಅಳ್ಬೇಡ.
Phone number ಇರು.
ಯಾರ ನಂದೇ ಹಾಕಬಿಡ್ಲಾ? ಕೂದಲೇ ಮಗ
ಪಾಪ
ಒಂದೊಂದು ಕ್ಷಣದಲ್ಲೂ
ಇರುವಿಕೆ ಅಣ್ಣ, ನೀನ್ ವೈಟಿಗೆ ಕಾಣಿಸ್ತಿಲ್ಲ, ವೈಟ್ ಮಾಡ್ತೀನಿ ನಾನು ನಿನ್ನ.
ಲೇ ಲೇ ಲೇ.
ಪಾಪ ಎಲ್ಲೆಲ್ಲೋದ್ರು ನಮ್ಮ ಮಮ್ಮಿನೇ ಬಲಿಪಶು ಮಾಡ್ತಾರೆ ಎಲ್ಲರೂ. ನೋಡಿಲ್ಲಿ ಹಿಂಗೆ, ಹೇಯ್ ನೋಡ್ತಿರೋದ್ ನೋಡು.
ಒತ್ತು ಒತ್ತ ಒತ್ತು ಒತ್ತ.
ಗೋ ಆ ಕಡೆ ಅಮ್ಮ ನೋಡ್ಕೊತಾನ್ ಕಣಮ್ಮ ಪಿನ್ನ.
ಮಮ್ಮಿ, ನನ್ನ ನಂಬರ್ ಯಾಕಮ್ಮ ಇಟ್ಕೊಂಡಿದ್ಯಾ? ನನ್ನ ನಂಬರ್ ಯಾಕೆ ಇಟ್ಕೊಂಡಿದ್ಯಾ?
Legend says KFC is must good for
Health.
mom.
ಈ ಸಂದರ್ಭದಲ್ಲಿ ವಿಕ್ಕಿ ಅಣ್ಣಂಗೆ ಏನೋ ಅನ್ನಿಸ್ತಾನೆ ಇಲ್ಲ. ಇರು ಇರು, ಫುಲ್ ತೋರಿಸ್ತೀನಿ. ನನ್ ಮುಂದೆ ಪಾಪ ವಿಕ್ಕಿ ಅಣ್ಣ ವೈಟ್ ಅಂಡ್ ಬ್ಲಾಕ್ ಪಿಕ್ಚರ್ ತರ ಕಾಣಿಸ್ತವನೆ.
ಇಲ್ಲ ಸ್ನೇಹಿತರೆ, ಆ ಥರ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ನಾನು ರಾಜ್ಯದ ಒಂದು
ಕಪ್ಪು ಚುಕ್ಕಿ.
ಕಪ್ಪು ಚುಕ್ಕಿಯಾಗಿದ್ಕೊಂಡು ಏನಂದ್ರೆ ದೃಷ್ಟಿ ಬೊಟ್ಟು ಥರ ಇರ್ತೀನಿ ರಾಜ್ಯಕ್ಕೆ ನಾನು. ಈ ಥರ ಇರಲ್ಲ ನಾನು ಯಾವತ್ತು. ನೋಡಿ, ಒಂದು ಬಿಳಿ ಪೇಪರ್ ಮಧ್ಯ ಒಂದು ಕಪ್ಪು ಡಾಟ್ ಇದ್ರೇನೆ ಅದಕ್ಕೆ ಹೆಸರಾಗೋದು. ಡಾಟೇ ಹೈಲೈಟ್ ಆಗಿ ಕಾಣಿಸುತ್ತೆ ಚಿಕ್ಕದಾದ್ರು. ವೈಟ್ ಪೇಪರ್ ಎಲ್ಲ ಹೈಲೈಟ್ ಆಗಿ ಕಾಣಿಸುತ್ತೆ. ಅಷ್ಟೇ ಅಷ್ಟೇ ನೀನ್ ವ್ಯಾಲ್ಯೂ.
ಏನ್ ಸುಮ್ ಕುತ್ಕೋ.
ಧನ್ಯವಾದಗಳು, ಧನ್ಯವಾದಗಳು.
ಏನ್ ಕಂಟಿನ್ಯೂಸ್ ಆಗಿ ಹಿಂಗ್ ಮಾತಾಡ್ತೀಯಲ್ಲ ನೀನು ಗ್ಯಾಪಲ್ಲೇ? ಟೈಮ್ ಟೈಮ್.
ನಾನು ಹಂಗೆ, ನನಗೆ ಒಂದು ಅವಕಾಶ ಸಿಕ್ಬಿಟ್ರೆ ನಮ್ಗೆ ನಾವು ಮಾತಾಡ್ತೀವಿ.
ಅವಕಾಶವಾದಿ, ಅವಕಾಶವಾದಿ, ಅವಕಾಶವಾದಿ. ಹೋಗು, ಬಿಲ್ ಇಸ್ಕೊಂಡ್ ಹೋಗು, ಆರ್ಡರ್ ಇಸ್ಕೊಂಡ್ ಬಾ. ಎಲ್ಲಿ ಅಂತ ಈ ಥರ ಮಗುನ ಎತ್ತೆ ಮಮ್ಮಿ ನೀನು? ಮಾತಾಡು. ಈ ಸಂದರ್ಭದಲ್ಲಿ ನಿಂಗೆ ಏನ್ ಅನ್ಸ್ತೈತೆ?
ಏನು ಅನ್ನಿಸ್ತಿಲ್ಲ.
ನನ್ನೇ ನಿಂಗೆ ನೋಡ್ತಾ ಇದ್ಯಾ? ದಿನ ನೋಡ್ತೀಯಲ್ಲ ನನ್ನ, ಅವ್ರು ನೋಡ್ಬಿಟ್ಟು ಮಾತಾಡು. ಸ್ವಲ್ಪ ನಮ್ಮ ಮಮ್ಮಿಗೆ ನಾಚಿಕೆ ಸ್ವಭಾವ. ಇನ್ನೂ ಲೇಟ್ ಆಗುತ್ತಾ? ಲೇಟ್ ಆಗುತ್ತಾ?
ಇಲ್ಲ.
ಹೇಳಿ ಮಮ್ಮಿ, ಹೋಗ್ಲಿ ಅದು.
ಈಗ ತಾನೇ ಜಸ್ಟ್ ಕುತ್ಕೊಳ್ಳೋಕೆ ಅಂತ ಬಂದೆ, ಆಗಲೇ ಆರ್ಡರ್ ರೆಡಿಯಾಗೋಯ್ತು. ಏನಂತಂದರೆ ನಾವು ಇಲ್ಲಿ ತಿಂತಾ ಇಲ್ಲ, ಮನೇಲಿ ಹೋಗಿ ತಿಂತಿದ್ದೀವಿ. ಯಾಕಂದರೆ ಪಾಪ ನಮ್ಮಪ್ಪ ಬಂದಿಲ್ಲ ಅಲ್ಲ. ಕಳ್ಳ ಬರ್ತಾ ಇದ್ದಾನೆ, ಕಳ್ಳ ಕಳ್ಳ ಕಳ್ಳ. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಮನೆಗೆ. ಮನೆಗೆ ಹೋಗಿ ನಮ್ಮ ಪಪ್ಪನ ಜೊತೆ ತಿಂತೀವಿ.
ನಾನಂತೂ ಮನೆಗೆ ಹೊಂಟೀನಿ bro. Thanks, thank you.
ನನ್ನ ಬ್ಯಾಗು. ಯಪ್ಪ ದೇವ್ರೆ, ಹುಡ್ಗಿರ್ ಕಂಡ್ರೆ ಸಾಕು ಜೊಲ್ಸುರ್ಕ ಹೆಂಗ್ ನಿಂತ್ಕೋತಾನೆ ಅಂದ್ರೆ.
ಸ್ನೇಹಿತರೆ, ನಾವೇನಂದ್ರೆ ಸಾಮಾಜಿಕ ಕಳಕಳಿಯಿಂದಾಗಿ ನಮ್ಮ ತಾಯಿಯವ್ರನ್ನ ಒಂಥರ ಕರ್ಕೊಂಡು ಹೋಗ್ತಾ ಇದ್ವಿ.
ಬಿಡು, ಎಲ್ಲ ಹೇಳಿದೀನಿ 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 ಬಿಡು, ಎಲ್ಲ ಹೇಳಿದೀನಿ ಬಿಡು.
ನಾನು ಯಾವುದೇ ನಾನು ಸಿಗ್ನಲ್ ನೋಡಿದ್ದು.
ಆ ಸಿಗ್ನಲ್ ಇದ್ದವನು ಮೇಲ್ ಅಂತಿ ನೋಡ್ಬೇಕು ಕತ್ನ.
ನಾನು ಸಿಗ್ನಲ್ ಇರ್ಬೇಕಂತ
ಹಲೋ ವಿಕಿರಣ, ಈ ತರ ಆಟ LKGಲೇ ಆಟ ಆಡಿದೀನಿ ನಾನು. ನಡಿ.
ಮಾತಾಡಬಾರ್ದು.
ಏ ಅದೇ ಮಾತಾಡ್ಬೇಕು, ಸುಮ್ನೆ ಇರು. ನಮ್ಮ ಮಮ್ಮಿ ಮುಂದೆನೆ ಹಿಂಗ್ ಆಡ್ತಾನೆ, ಇನ್ನು ಬರೀ ನಾನು ಒಬ್ಳೇ ಇದ್ರೆ ಇನ್ ಹೆಂಗ್ ಆಡ್ತಾನೆ ನೋಡು.
ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿದ್ದ ವಿಷಯ ಅಂದ್ರೆ, ನಮ್ಮ ತಾಯಿಯವ್ರು ಎಷ್ಟು ಒಳ್ಳೆಯವರು ಅಂದ್ರೆ, ನಾವು ಬೇಡ ಅಂತ ಅಷ್ಟು ಬಡ್ಕೊಂಡ್ರು ಅವರೇ ತಿನ್ಲೇಬೇಕು ಮಕ್ಕಳೇ ನೀವು ಅಂದ್ಬಿಟ್ಟು ಕೊಡ್ತಿದ್ರು ಅವರು. ಅಷ್ಟು
ಪಾಪಚ್ಚೆ, ನಮ್ಮ ಮಮ್ಮಿ ಹಂಗ ಹೇಳೇ ಇಲ್ಲ.
ಆ ಥರ ವ್ಯಕ್ತಿ. ಮುಗಿಸುವಂತ ಸಂದರ್ಭ ಬಂದಿದೆ ಈಗ ಇದರಲ್ಲಿ.
ಇನ್ನೂ ಬಂದಿಲ್ಲ, ನಾವ್ ಇನ್ನೂ ಹೋಯ್ತಾ ಇದೀವಿ ಗಾಡಿಲಿ.
ಏನಕ್ಕೆ ಯಾಕೆ ಅಂದ್ರೆ ನಾವೀಗ ಮನೆಗೆ ಹೋಗ್ತಾ ಇದೀವಿ. ನನಗೆ ಸನ್ ಟ್ಯಾನ್ ಆಗುತ್ತೆ, ನಾನು ಮೊದಲೇ ಕಲರ್ ಡಲ್ ಆದ್ರೆ ನನಗೆ ಆಗಲ್ಲ.
ಅಯ್ಯೋ ಲೋ, ಬ್ಲ್ಯಾಕ್ ನ ಸನ್ ಅಷ್ಟ್ ಬೇಗ ಅಟ್ರಾಕ್ಟ್ ಮಾಡಲ್ಲ, ವೈಟ್ ನೇ ಅಟ್ರಾಕ್ಟ್ ಮಾಡೋದು ಗೊತ್ತಾ?
ನೋಡಿ ಎಷ್ಟು ಕರ್ಗಿದಾಳೆ ಮಚ್ಚಿ ಅಪ್ಪ.
ನೀನ್ ಎಷ್ಟ್ ಕರ್ಗಿದ್ಯಾ ನೋಡು. ಥೂ. ಸೊ ಇವಾಗ ನಾವು ಮನೆಗೆ ನೋ ಏ ಮೇಯ್ನ್ ಆಗಿ ಹೇಳೋದ್ ಮರ್ತ್ಕೊಂಡೆ ನೋಡಿ, ನನ್ ಗಾಡಿ ಬಂದಿದೆ.
ತಗೋ ಮಮ್ಮಿ. ನಾನಲ್ಲ ಇದು.
ನನ್ ಗಾಡಿ ಬಂದಿದೆ. ಸೊ ಇನ್ ಮುಂದೆ ನನ್ ನಟರಾಜ ಸರ್ವಿಸ್ ಇಲ್ಲ, ಎಲ್ಲ ತಗೊಂಡೆ ಮಮ್ಮಿ.
KFC ಒಂದು ಫೋಟೋ ತಗೋಬಿಡು.
ಇನ್ ಮುಂದೆ ನಂದು ನಟರಾಜ ಸರ್ವಿಸ್ ಇಲ್ಲ. ಯಾರ್ ನೋಡ್ಕೊಂಡ್ ಆಗ್ತಿದ್ಯಾ ವಿಕ್ಕಿ ಅಣ್ಣ?
ಗೊತ್ತಿರೋ.
ಗೊತ್ತಿರೋರ್ ನೋಡ್ಕೊಂಡ್ ಆಗ್ತಿದ್ಯಾ, ಹುಡ್ಗಿರ್ ನೋಡ್ಕೊಂಡ್ ಆಗ್ತಿದ್ಯಾ?
ಇದಕ್ಕೂ ಒಂದು ನಿಮಿಷ.
ಹುಡ್ಗಿರು ಅಂತಂದ್ರೆ ಹೆಂಗ್ ಓಡೋಗ್ ಹೆಲ್ಪ್ ಮಾಡ್ತಾನೆ ಅಂತ ಅಂದ್ರೆ ನಮ್ಮ ಅಣ್ಣ ನನಗೂ ಹೆಲ್ಪ್ ಮಾಡಲ್ಲ ಒಂದೊಂದ್ಸಲ. ಹಂಗ್ ಓಡೋಗ್ಬಿಟ್ ಮಾಡ್ತವನೆ. ಹುಡ್ಗಿ ಏನೋ ಕರೆದ್ಲು ಲಾಕ್ ಮಾಡ್ಕೊಡಿ ಅಂತ, ಓಡೋಗ್ಬಿಟ್ ಲಾಕ್ ಮಾಡ್ಕೊಡ್ತವನೆ. ಥೂ, ನಮ್ ಮಾನ ಮರ್ಯಾದೆ ಎಷ್ಟ್ ಕಳೀತಾನೋ ಇವನಂತೂ. ಅಲ್ವಮ್ಮ, ಎಂತ ಮಗುವಿಗೆ ಜನ್ಮ ಕೊಟ್ಟೆ ನೀನಂತೂ. ಏ ಹಂಗೇನಿಲ್ವಾ? ನೋಡೋನು ನಿನ್ ಮುಂದೆನೆ
ಮಾಡ್ದೆ.
ಹುಡ್ಗರ್ ಕೇಳಿದ್ರು ಐತಿದ್ನಾ? ಸುಳ್ಳು, ಶತ ಸುಳ್ಳು ಇದು. ನೋಡಲ್ಲಿ ಆಯ್ತಿರ ಲಾಕ್ನು ಇವನೇ ಬೇಕ್ ಬೇಕಂತ ಲೇಟಾಗಿ ಮಾಡ್ತವನೆ. ಆದ್ರೂ ಆ ಹುಡ್ಗಿ ಈ ಕಡೆ ಬ್ಲೂ ಕಲರ್ ಹುಡ್ಗಿ ಚೆನ್ನಾಗೋಳೆ. ನಂಬರ್ ಕೇಳ್ಬಿಟ್ಟು ಸೊಸೆ ಮಾಡ್ಕೊಳಲ್ವಾ ನೋಡು. ನಾನು ಅದಕ್ಕೆ ಮಾಡ್ಕೊಳ್ಳ? ವಿಕ್ಕಿ ಅಣ್ಣಂಗೆ ಹೇಳ, ವಿಕ್ಕಿ ಅಣ್ಣ ನಂಬರ್ ತಗೋ ಅಂತ. ಹಾ, ನೀನ್ ಹ್ಞೂ ಅಂದ್ರೆ ಹೇಳ್ತೀನಿ ಅವ್ನ್ಗೆ ವಿಕ್ಕಿ ಅಣ್ಣ ನಂಬರ್ ತಗೋ ಅಂತ. ಬೇಡ್ವಾ? ಅಮ್ಮ ನೋಡಮ್ಮ, ಚೆನ್ನಾಗೋಳೆ ಒಂದ್ ಸ್ವಲ್ಪ ಚೆನ್ನಾಗ್ ಕಣಮ್ಮ, ಸೀರಿಯಸ್ ಆಗಿ. ನನ್ನಷ್ಟ್ ಏನಮ್ಮ ಜೋರಾಗಿ ಹೇಳಮ್ಮ, ಹೇಳಮ್ಮ. ನನ್ನಷ್ಟ್ ಚೆನ್ನಾಗಿಲ್ವಂತೆ ನಮ್ಮ ಮಮ್ಮಿ. ಅಯ್ಯೋ ಪಾಪ ನಮ್ಮ ಮಮ್ಮಿ ಯಾವಾಗ್ಲೂ ನನ್ನೇ ಹೊಗಳುತ್ತಾ ಇರ್ತಾರೆ. ಅವಾಗ ಅವಾಗ, ಅವಾಗವಾಗಲ್ಲ, ಯಾವಾಗ್ಲೂ ನನ್ನೇ ಹೊಗಳೋದು. ಹೋಗಿ 10 ನಿಮಿಷ ಆಯ್ತು. 10 ನಿಮಿಷ ಆದ್ಮೇಲೆ ಬಂದವನೇ ಹುಡ್ಗಿರ್ಗೆ ಹೆಲ್ಪ್ ಮಾಡ್ಬಿಟ್ಟು.
ಅದು ಸಮಾಜ ಸೇವೆ ಅಂತ ಕರೀತಾರೆ, ಆದ್ರೂ ಆಗ್ಲಿಲ್ಲ.
ಎಂತದೂ ಇಲ್ಲ,
ಹೆಣ್ಮಕ್ಳು ಮುಂದೆ ಅವಮಾನಗಳಾಯ್ತು.
ಎಂತದೂ ಇಲ್ಲ, ಏನೂ ಇಲ್ಲ.
ತಪ್ಪಾಯ್ತು, ಕ್ಷಮಿಸಿ ಕ್ಷಮಿಸಿ. ಒಂದ್ ನಿಮಿಷ ಇವ್ರ ಕೈಲಿ ಮಾತಾಡ್ಸು, ಅವ್ರನ್ನೇ ಕೇಳು.
ಇವ್ನ್ ನಿಮ್ಗೆ ಹೆಲ್ಪ್ ಮಾಡಕ್ ಬಂದ್ನಾ? ಹೌದು. ನೀವೇ ಕರೆದ್ರ?
ಆಕ್ಚುಲಿ ನಾನೇ ಹೆಲ್ಪ್ ಮಾಡ್ಬಿಟ್ಟು ಇವ್ರದ್ದು ಕೀ ಎಲ್ಲ ಸರಿ ಮಾಡ್ಕೊಟ್ಟಿದ್ದೆ ನಾನು. Thank you. ಹಂಗೆ ಹೇಳಿ ಹಂಗೆ.
ಪಾಪಚ್ಚೆ, ಅವರೇ ಸಜೆಷನ್ ಕೊಟ್ಟಿದ್ದು ಅಲ್ಲಿ ಲಾಸ್ಟ್ ಅಲ್ಲಿ ಇರೋರು.
ಈ ಮಾತ್ ನಿಜ.
ಹಾ, ಅವ್ರ ಸಜೆಷನ್ ಕೊಟ್ಟಿದ್ದಕ್ಕೆ ಮಾಡಿದ್ದು.
ಎಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇರೋದು ಅದು. ಹುಡುಗಿರೆಲ್ಲ ಒಟ್ಟಿಗೆ ಯೂನಿಟ್ ಹಾಕ್ಬಿಟ್ರೆ ಅದೇ ತರ ಸುಳ್ಳು ಹೇಳೋದು ನಿಮ್ಗೆ ಗೊತ್ತು ಎಲ್ಲ. Thank you, thank you, thank you.
Thank you, thank you.
Thank you. ಏನ್ ವ್ಲಾಗ್ ಮಾಡ್ತೀವಿ?
ಹಾ,
ಓಕೆ.
ನೀವು ಕಾಣಿಸಿಲ್ಲ ಬಿಡಿ ಅಷ್ಟೊಂದೇನು.
ವೀರ ಶೂರರಾಳಿದ ಈ ಕ್ಯಾಮ್ರಾ ಈ ಕಡೆ ಇದೆ, ಸಾರಿ. ವೀರ ಶೂರರಾಳಿದ ದಿನಚರಿಯ ಒಂದು ಲಾಗ್ನಲ್ಲಿ ನಾವಿವತ್ತು KFC ತಿಂದು ಈಗ ಸದ್ಯಕ್ಕೆ ಬ್ಯಾಂಕ್ ಹೋಗ್ತಾ ಇದೀವಿ.
ಲೋ ಬ್ಯಾಂಕ್ ಅಲ್ಲ ಕಣೋ, ATM.
ATM, yes, of course ATM is the source of the bank.
ನಮ್ School ಶಾಲೆ.
ಅದಕ್ಕೆ ಇದು ನಮ್ಮ ಸ್ಕೂಲ್ ಆಗಿರುತ್ತೆ. ಯಾರೋ ಪಾಪ ಹುಡುಗಿರು ತಪ್ಪು ತಿಳ್ಕೊಂಡ್ರು ನಮ್ಮನ್ನ ವಿಡಿಯೋ ತೆಗಿತಾರೆ ಅಂದ್ಬಿಟ್ಟು ಅವ್ರನ್ನ ತೆಗ್ದಿರ್ಲಿಲ್ಲ. ಅವರು ನಿಮ್ಮ ಕಣ್ಣಿಗೆ ಕಾಣ್ಪಟ್ಟಿಲ್ಲ, ಕಂಡಿರ್ಬೋದು. ಕಾಣಿಸಿದ್ರೆ ನೋಡಿರಿ, ಇಲ್ಲ ಅಂದ್ರೆ ಗೊತ್ತಿಲ್ಲ, ಹೇಳಕ್ ಆಗಲ್ಲ.
ವಿಕಿರಣ ಈ ತರ ಅರ್ಥ ಪರ್ಥ ಇಲ್ದೇ ಮಾತಾಡ್ಬೇಡ.
ಅರ್ಥ ಪರ್ಥ ಇಲ್ದೇ ನಾನು ಒಂಥರ ಯೋಗರಾಜ್ ಭಟ್. ನಾನು ಯೋಗ.
ಅದಕ್ಕೆ ನಾನು ಹಿಂಗೆ ಮಾತಾಡೋದು.
SBIದು ATM ಈ ಕಡೆ ತಾನೇ ಲೆಫ್ಟು.
ಹ್ಞೂ, ಅಲ್ಲೇ ಮುಂದೆ. ಏನಂತಂದ್ರೆ ವಿಷಯ ಏನಂತಂದ್ರೆ ಹೇಳಕ್ ಬಂದಿದ್ದು ನಾನು, ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಳೆ, ಇವಳಿಗೆ ಒಂದು ಮಿಷಿನ್ ಡೆಪಾಸಿಟ್ ಮಾಡಕ್ ಬರಲ್ಲ, ಕ್ಯಾಶ್ ಡೆಪಾಸಿಟ್ ಮಾಡಕ್ಕೆ. ಸೊ ಈ ತರ ಒಂದು ಸಾಮಾಜಿಕ ಏ ಬಾಯಿ ಮುಚ್ಚದೇಪ, ಹೊಡಿತೀನಿ ನಿನಗೆ.
CDM ಅಂತಾರ ಅದನ್ನ.
ಸಾಮಾಜಿಕ ಕಳೆಕಳೆಯಿಂದ ಮಾತಾಡ್ತಾ ಇದೀನಿ ನಾನು. ಏನಂತಂದ್ರೆ ಈ ರೀತಿ ಒಂದು ಅವಿವೇಕಿತನ ಇದು ಎಲ್ಲಿವರೆಗೆ? ಛೀ, ನನಗಂತೂ ಎಷ್ಟು ಚೀಪ್ ಅನ್ನಿಸ್ತು ಅಂದ್ರೆ.
ನಾನ್ ನಮ್ಮ ಅಣ್ಣನ್ ತರಾನೇ ಬೈಕಳಿ ಈಗ ಬೈಕಳಿ.
ಹೋ, ಬುದ್ಧಿ ಕಲ್ತಿದ್ದಾರೆ, ಅವಳು ಬುದ್ಧಿವಂತೇನೆ ಹೌದು, ಅದ ಹಂಗಂತ ಹೇಳಕ್ ಆಗಲ್ಲ. ಹೋಗ್ಲಿ ಬಿಡಿ. ಮತ್ತೆ ನಾನೀಗ ಹೋಗ್ಬಿಟ್ಟು ಮಿಷಿನ್ ಅಲ್ಲಿ ಡೆಪಾಸಿಟ್ ಮಾಡಿ ಮತ್ತೆ ಸಿಗ್ತೇನೆ. Thank you, bye.
ಓಲೋ ಈಗ ಅಲ್ಲಿ. ಸೊ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Bye bye.